ಪ್ರತಿ ಮನೆ ಮನೆಗೂ ಅಯೋಧ್ಯೆ ಮಂತ್ರಾಕ್ಷತೆ ಸ್ವಯಂ ಸೇವಕರ ಕಾರ್ಯಕ್ಕೆ ಗ್ರಾಮಸ್ಥರ ಮೆಚ್ಚುಗೆ. ಶ್ರೀರಾಮನ ಮಂತ್ರಾಕ್ಷತೆ ಮನೆ ಮನೆ ಬಾಗಿಲಿಗೆ ತಲುಪಿಸುವ ಕಾರ್ಯದಲ್ಲಿ ನಾವು ಭಾಗಿಯಾಗಿರುವುದು ನಮ್ಮ ಪೂರ್ವಜನ್ಮದ ಪುಣ್ಯವೇ ಸರಿ. ಅಯೋಧ್ಯೆಯ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ನಮ್ಮ ಅಳಿಲು ಸೇವೆಯನ್ನು ಸಲ್ಲಿಸುತ್ತಿದ್ದೇವೆ. ದೊಡ್ಡಬಳ್ಳಾಪುರದಿಂದ ತೂಬಗೆರೆ ಹೋಬಳಿಗೆ ಮಂತ್ರಾಕ್ಷತೆಯನ್ನು ವಿಜೃಂಭಣೆಯಿಂದ ತಂದಿದ್ದು, ತೂಬಗೆರೆ ಪಂಚಾಯಿತಿಯ ಎಲ್ಲ ಗ್ರಾಮಗಳಿಗೂ ಹಾಗೂ ಶ್ರೀರಾಮರ ಮಂತ್ರಾಕ್ಷತೆಯನ್ನು ತಲುಪಿಸುವ ಕಾರ್ಯ ನಡೆಯುತ್ತಿದೆ ಎಂದು ಸ್ಥಳೀಯ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಗಂಗಾಧರ್ ತಿಳಿಸಿದರು. ತೂಬಗೆರೆ ಹೋಬಳಿಯ ಗ್ರಾಮಗಳಾದ ಟಿ ಹೊಸಹಳ್ಳಿ ಹಾಗೂ ಸುನಘಟ್ಟಹಳ್ಳಿ ಗ್ರಾಮದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷ ದಿನದಂದು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಗಂಗಾಧರ್ ಅವರ ನೇತೃತ್ವದಲ್ಲಿ ಮಂಗಳವಾದ್ಯ ಸಹಿತ ಅಯೋಧ್ಯೆಯ ಶ್ರೀರಾಮರ ಮಂತ್ರಾಕ್ಷತೆಯನ್ನು ಮನೆ ಮನೆಗೆ ತಲುಪಿಸಲಾಯಿತು. ಅಯೋಧ್ಯೆ ಶ್ರೀರಾಮನ ಮಂತ್ರಾಕ್ಷತೆಯನ್ನು ಗ್ರಾಮದ ಮಹಿಳೆಯರು ವಿಶೇಷವಾಗಿ ಕಳಶ ಹೊತ್ತು ಆರತಿ ಮಾಡುವ ಮೂಲಕ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅಯೋಧ್ಯೆ ಶ್ರೀರಾಮರ ಮಂತ್ರಾಕ್ಷತೆಯನ್ನು ತೂಬಗೆರೆ ಹೋಬಳಿಯ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ತೂಬಗೆರೆ ಹೋಬಳಿಯ ಪ್ರತಿ ಗ್ರಾಮಕ್ಕೂ ತಲುಪಿಸಲಾಗಿದೆ. ಮಂತ್ರಾಕ್ಷತೆಯನ್ನು ತಲುಪಿಸುವ ಕಾರ್ಯದಲ್ಲಿ ಗ್ರಾಮಗಳ ಗ್ರಾಮಸ್ಥರು ಸ್ವಯಂ ಸೇವಕರಾಗಿ ಮುಂದೆ ಬಂದು ಸೇವೆ ಸಲ್ಲಿಸುತ್ತಿದ್ದಾರೆ. ಸ್ಥಳೀಯ ಗ್ರಾಮಸ್ಥರ ಹಾಗೂ ಮುಖಂಡರ ಸಹಕಾರದೊಂದಿಗೆ ಮಂತ್ರಾಕ್ಷತೆಯನ್ನು ಗ್ರಾಮದ ಪ್ರತಿ ಮನೆ ಮನೆಗೂ ತಲುಪಿಸಲಾಗಿದೆ. ಮಂತ್ರಾಕ್ಷತೆ ತಲುಪಿಸುವ ಕಾರ್ಯಕ್ಕೆ ಸಾರ್ವಜನಿಕರ ಅಭೂತಪೂರ್ವ ಬೆಂಬಲ ದೊರೆತಿದೆ ಎಂದು ತಿಳಿಸಿದರು.
ಶ್ರೀರಾಮ ಮಂತ್ರಾಕ್ಷತೆಗಳನ್ನು ನಾವು ವಿತರಣೆ ಮಾಡೋದಕ್ಕೆ ನಮಗೆ ಸದಾವಕಾಶ ಸಿಕ್ಕಿದೆ ಅಂತಂದರೆ ನಾವು ಯಾವುದೋ ಪೂರ್ವ ಜನ್ಮದ ಪುಣ್ಯ ಮಾಡಿರಬೇಕು. ಅದಕ್ಕೋಸ್ಕರ ನಾವು ಈಗ ರಾಮನ ಅಲ್ಲಿ ಸೇವೆ ಅಂತ ನಾವು ಮಾಡೋದಕ್ಕೆ ಅಂತ ಬಂದಿದ್ದೀವಿ. ನಾವು ಮಂತ್ರಾಕ್ಷತೆಯನ್ನು ದೊಡ್ಡಬಳ್ಳಾಪುರದಿಂದ ತೂಬಗೆರೆಗೆ ತೊಗೊಂಬಂದ್ವಿ. ಬಹಳ ವಿಜೃಂಭಣೆಯಿಂದ ತೂಬಗೆರೆಯ ಎಲ್ಲ ಗ್ರಾಮ ಪಂಚಾಯತಿ ಮತ್ತು ಈ ತಾಲೂಕು ತೂಬಗೆರೆ ತಾಲೂಕು ಹೋಬಳಿಯವರೆಲ್ಲರಿಗೂ ಸೇರಿ ವಿಜೃಂಭಣೆ ತೊಗೊಂಡು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇಟ್ಟು ಎಲ್ಲ ಕಡೆಗೆ ಎಲ್ಲರೂ ಅವ್ರವ್ರ ಊರಿಗೆ ಅಂತ ತಗೊಂಡು ಎಲ್ಲರೂ ವಾಲಂಟಿಯರಾಗಿ ಬಂದು.
ಇವತ್ತು ಅಕ್ಷತೆ ನಮ್ಮನೆ ಹತ್ರ ಬಂದೈತೆ ಅಂತಂದರೆ ನಮ್ಮೆಲ್ಲ ಪುಣ್ಯ, ನಮ್ಮೆಲ್ಲರಿಗೂ ಅದೊಂದು ಖುಷಿ ವಿಷಯ ಹೇಳ್ಬೇಕು ಅಂತಂದರೆ. ಮತ್ತು ಮೊದಲು ಸುಮಾರು 500 ವರ್ಷದಿಂದ ಇದು ಹೀಗೆ ನಡ್ಕೊಂಡ್ ಬರ್ತಾ ಇತ್ತು. ಏನು ರಾಮಭೂಮಿ ಮತ್ತು ಇನ್ನೊಂದು ಮತ್ತೊಂದು ಅಂತ ಹೇಳಿ ಯಾವತ್ತೂ ಆಗಿರಲಿಲ್ಲ. ಈಗ 22ನೇ ತಾರೀಕು, ಜನವರಿ 22ನೇ ತಾರೀಕು ಅದು ಉದ್ಘಾಟನೆ ಆಗ್ತಾ ಇದೆ. ಹಂಗಾಗಿ ಅಕ್ಷತೆ ಎಲ್ಲ ನಮ್ಮನೆ ಗಂಟ ಬಂದೈತೆ ಅಂದರೆ ನಾವು ಅಯೋಧ್ಯೆಗೆ ಹೋಗಿ ದೇವ್ರ ದರ್ಶನ ಮಾಡಿದಷ್ಟು ಖುಷಿ ಆಗ್ತಾ ಐತೆ. ಹಂಗಾಗಿ ಮತ್ತೆ ನಮ್ಮ ಮಕ್ಕಳು ಎಲ್ಲನೂ ಮುಂದಿನ ಜನ್ರೇಷನಲ್ಲಿ ರಾಮ ಅಂದರೆ ಏನು ಮತ್ತೆ ಅದ್ರ ಬಗ್ಗೆ ಎಲ್ಲ ನಾವು ಹೇಳ್ಕೊಳಕ್ಕೆಲ್ಲನೂ ಒಂದು ಸ್ಫೂರ್ತಿಯಾಗಿದೆ.
ನನ್ನ ಹೆಸರು ಶ್ರೀನಿಧಿ ಅಂತ. ನಾವು ಟಿ ಹೊಸಳ್ಳಿ ಗ್ರಾಮದಲ್ಲಿ ಇವತ್ತು ಶ್ರೀರಾಮನ ಆಶೀರ್ವಾದದಿಂದ ಬಂದಿರುವಂಥ ಅಕ್ಷತೆನ ಸ್ವಾಗತ ಮಾಡ್ತಾ ಇದ್ದೀವಿ. ಶ್ರೀರಾಮ ನಮಗೆ ತುಂಬ ಸನಾತನವಾದ ಧರ್ಮನ ಕಾಪಾಡಿರುವಂಥ ದೇವರು ಅದು. ಅಂಥ ದೇವರು ನಮ್ಮ ಹಿಂದೂ ಪರವಾಗಿ ಆಗಿರೋದು ನಮ್ಮ ದೊಡ್ಡ ಸಂತೋಷವಾದ ವಿಷಯ. ಅದರಲ್ಲೂ ನಮ್ಮ ಜನ್ರೇಷನ್ ಅವರು ಇರುವಾಗಂತ ಆಗಿರೋದು ನಮ್ಗೆ ಇನ್ನೂ ಸಂತೋಷವಾದ ವಿಷಯ. ಎಷ್ಟೋ ಸಾವಿರಾರು ಜನ ಅದಕ್ಕೆ ಹೋರಾಟ ಮಾಡಿದ್ದಾರೆ, ಅವ್ರ ಬಲಿದಾನಗಳನ್ನ ಕೊಟ್ಟಿದ್ದಾರೆ. ಅಂಥದ್ರಲ್ಲಿ ನಮಗೆ ಅದೃಷ್ಟ ಸಿಕ್ಕಿದೆ. ಅದ್ರ ಜೊತೆಗೆ ಇವತ್ತಿನ ದಿನ ನಾವು ಅಕ್ಷತೆನ ಬರ್ಮಾಡ್ಕೋತಾ ಇದ್ದೀವಿ ಶ್ರೀರಾಮನ ಆಶೀರ್ವಾದದ ಜೊತೆಗೆ. ಅದನ್ನ ನಾವು ಕಳ್ಸದ ಒಂದು ಮುನ್ನಡೆದ ಜೊತೆಗೆ ನಾವು ಬರ್ಮಾಡ್ಕೋತಾ ಇದ್ದೀವಿ. ಅದು ತುಂಬ ಹೆಮ್ಮೆ ವಿಷಯ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು. ಜೊತೆಗೆ ತುಂಬ ತೃಪ್ತಿ ಇದೆ ಸರ್, ನಾವು ಇದನ್ನು welcome ಮಾಡ್ತಾ ಇರೋಂಥ ರೀತಿ ತುಂಬ ತೃಪ್ತಿ ಇದೆ, ಮತ್ತೆ ತುಂಬ ಚೆನ್ನಾಗಿದೆ ಸರ್. ತುಂಬ ಖುಷಿಯಾಗಿದೆ ನಾವು ಮಾಡ್ತಿರೋಂಥ ಕೆಲಸ.
ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ಕುರುಬಿಗೆರೆ ಮುರಳಿ, ಸುನಘಟ್ಟ ಶಿವಕುಮಾರ್, ಹೊಸಹಳ್ಳಿ ಚನ್ನೇಗೌಡ ಸೇರಿದಂತೆ ಗ್ರಾಮಸ್ಥರು, ಸ್ವಯಂ ಸೇವಕರು ಉಪಸ್ಥಿತರಿದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.